ಇವತ್ತು ಈ ವರ್ಷದ ಕೊನೆಯ ಸೂರ್ಯಗ್ರಹಣ, ಮಹಾಲಯ ಅಮಾವಾಸ್ಯೆಯ ದಿನವೇ ಖಡ್ಗ್ರಾಸ್ ಸೂರ್ಯಗ್ರಹಣ ಸಂಭವಿಸ್ತಾ ಇರೋದು. ಇವತ್ತು ಖಗೋಳದಲ್ಲಿ ನಡೆಯಲಿದೆ ಮತ್ತೊಂದು ವಿಸ್ಮಯ. ಇವತ್ತು ಮಹಾಲಯ ಅಮಾವಾಸ್ಯೆ ಇದೆ, ಜೊತೆಗೆ ಸೂರ್ಯಗ್ರಹಣವೂ ಇದೆ. ಈ ವರ್ಷದ ಕೊನೆಯ ಗ್ರಹಣ ಇದು. ಇತ್ತೀಚೆಗಷ್ಟೇ ಚಂದ್ರಗ್ರಹಣ ಆಗಿತ್ತು, ಈಗ ಸೂರ್ಯಗ್ರಹಣ ಸಂಭವಿಸ್ತಾ ಇದೆ. 15 ದಿನಗಳ ಅಂತರದಲ್ಲಿ ಚಂದ್ರಗ್ರಹಣ ಸೂರ್ಯಗ್ರಹಣ ಸಂಭವಿಸ್ತಾ ಇರೋದು. ಇತ್ತೀಚೆಗೆ ಚಂದ್ರಗ್ರಹಣ ಆಗಿತ್ತು, ಈಗ ಸೂರ್ಯಗ್ರಹಣ. ಇವತ್ತು ರಾತ್ರಿ 11 ಗಂಟೆಯಿಂದ ಬೆಳಗಿನ ಜಾವ 3:34ರವರೆಗೆ ಸೂರ್ಯಗ್ರಹಣ ಗೋಚರ ಆಗೋದು. ಭಾರತದಲ್ಲಿ ಸೂರ್ಯಗ್ರಹಣ ಗೋಚರ ಇಲ್ಲ. ನ್ಯೂಜಿಲೆಂಡ್, ಅಂಟಾರ್ಟಿಕಾ, ಆಸ್ಟ್ರೇಲಿಯಾದಲ್ಲಿ ಗೋಚರ ಆಗುತ್ತೆ. ರಾತ್ರಿ 11:10ಕ್ಕೆ ಸೂರ್ಯಗ್ರಹಣ ಸ್ಪರ್ಶಕಾಲ, ಮಧ್ಯರಾತ್ರಿ 1:27ಕ್ಕೆ ಸೂರ್ಯಗ್ರಹಣದ ಮಧ್ಯಕಾಲ, ಬೆಳಗಿನ ಜಾವ 3:40ಕ್ಕೆ ಸೂರ್ಯಗ್ರಹಣದ ಮೋಕ್ಷಕಾಲ. ಆದರೆ ಭಾರತದಲ್ಲಿ ಈ ಸೂರ್ಯಗ್ರಹಣ ಗೋಚರ ಆಗ್ತಾ ಇಲ್ಲ. ಹಾಗಾಗಿ ಮಹಾಲಯ ಅಮಾವಾಸ್ಯೆ ಮಾಡೋರು ಮಾಡಬಹುದು. ಪಿತೃಪಕ್ಷ ಆಚರಣೆ ಮಾಡ್ತಾರಲ್ಲ ಮಹಾಲಯ ಅಮಾವಾಸ್ಯೆ ದಿನ, ಮಾಡಬೇಕಾ ಬೇಡವಾ ಅನ್ನುವಂಥ ಗೊಂದಲ ಇತ್ತು. ಈ ಸೂರ್ಯಗ್ರಹಣ ಇಲ್ಲಿ ಗೋಚರ ಆಗದೆ ಇರೋದ್ರಿಂದ ಏನು ತೊಂದರೆ ಇಲ್ಲ. ಬಟ್ ಸೂರ್ಯಗ್ರಹಣ ಆಗ್ತಾ ಇರೋದ್ರಿಂದ ಖಗೋಳದಲ್ಲಿ ಇವತ್ತು ಮತ್ತೊಂದು ವಿಸ್ಮಯ ಸಂಭವಿಸ್ತಾ ಇದೆ.